ನಮಸ್ಕಾರ, ತ್ರಿವಿಕ್ರಮ ಮೀಡಿಯಾ ಹೌಸ್ನ BhaktiSudha TMH YouTube ವಾಹಿನಿಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಭಕ್ತಿ, ಸಂಗೀತ ಮತ್ತು ಆಧ್ಯಾತ್ಮದ ಸಂಗಮಕ್ಕೆ ನೀವೆಲ್ಲರೂ ಕೂಡ ಸಿದ್ಧರಿದ್ದೀರಲ್ವಾ? ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಾತುರ್ಮಾಸ್ಯದ ವಿಶೇಷ ಸಂಗೀತ ಕಾರ್ಯಕ್ರಮವನ್ನು ಹೊತ್ತು ನಿಮ್ಮ ಮುಂದೆ ನಾವು ಬರ್ತಾ ಇದ್ದೀವಿ. ಇದೇ ಜುಲೈ 6ರಿಂದ ನವೆಂಬರ್ 7ರವರೆಗೆ, ಅಂದರೆ ಆಷಾಢ ಏಕಾದಶಿಯಿಂದ ಕಾರ್ತಿಕದ ಹುಣ್ಣಿಮೆಯವರೆಗೂ ನಡೆಯಲಿರುವ ಈ 4 ತಿಂಗಳ ಪರ್ವಕಾಲದಲ್ಲಿ ಪ್ರತಿನಿತ್ಯವೂ ಸಂಗೀತದ ಸುದೆ ಹರಿಯಲಿದೆ.
ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲು ತೆರೆಯಿರೇ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೇ, ಕಾಮಧೇನು ಬಂದಂತಾಯ್ತು ವರವ ಬೇಡಿರೇ.
ಇದು ನಮ್ಮ 5ನೇ ವರ್ಷದ ಸಂಗೀತದ ಪ್ರಸ್ತುತಿ. ಈ ಬಾರಿಯ ವಿಶೇಷ ಏನು ಗೊತ್ತಾ? ಅಪರೋಕ್ಷ ಜ್ಞಾನಿಗಳು ರಚನೆ ಮಾಡಿದಂತಹ ದಾಸ ಸಾಹಿತ್ಯದ ಗಾಯನದ ಜೊತೆಗೆ ಅದರ ವಿವರಣೆಯನ್ನು ಕೂಡ ಪ್ರಸ್ತುತಪಡಿಸ್ತಾ ಇದ್ದೀವಿ.
ಹೆತ್ತ ತಾಯಿ ತಂದೆಗಳ ಚಿತ್ತವನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನು? ಸತ್ಯ ಸದಾಚಾರ ಇಲ್ಲದವನು ಜಪ 10,000 ಮಾಡಿ ಫಲವೇನು?
ಕನಕದಾಸರು, ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ವ್ಯಾಸರಾಜರು, ವಾದಿರಾಜರು, ಹೀಗೆ ಹರಿದಾಸ ಶ್ರೇಷ್ಠರು ರಚನೆ ಮಾಡಿದಂಥ ಅದ್ಭುತ ಕೃತಿಗಳನ್ನ ಇಲ್ಲಿ ಹಾಡಿ ಕೃತಿಕಾರರಿಗೆ ಗೌರವ, ಭಗವಂತನನ್ನು ಸ್ಮರಿಸಲಾಗುವುದು.
ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ.
ಸಂಗೀತದ ಬಗ್ಗೆ ಕನಿಷ್ಠ ಪ್ರಾಥಮಿಕ ಜ್ಞಾನ ಇರುವ ಪ್ರತಿಯೊಬ್ಬರಿಗೂ ಇದೊಂದು ಸುವರ್ಣಾವಕಾಶ.
ವಿಠಲ ವಿಠಲ ಪಿಡಿಯನ್ನ ಕೈಯ ವಿಠಲ, ಪಂಢರಿರಾಯ ಪಿಡಿಯನ್ನ ಕೈಯ ವಿಠಲ, ವಿಠಲ ವಿಠಲ ಪಿಡಿಯನ್ನ ಕೈಯ ವಿಠಲ, ಪಂಢರಿರಾಯ ಪಿಡಿಯನ್ನ ಕೈಯ ವಿಠಲ.
ಸಂಗೀತದ ಕಲಿಕೆ ಯಾವುದೇ ಹಂತದಲ್ಲಿದ್ದರೂ ಕಿರಿಯರಿಂದ ಹಿಡಿದು ಹಿರಿಯ ಸಂಗೀತ ದಿಗ್ಗಜರವರೆಗೂ ಎಲ್ಲರಿಗೂ ಈ ವೇದಿಕೆ ಮುಕ್ತವಾಗಿದೆ. ಈ ಬಾರಿಯ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಗುಂಪಿನಲ್ಲಿ ಭಜನಾ ಮಂಡಳಿಯವರು ಹಾಡುವ ಅವಕಾಶವನ್ನು ಕಲ್ಪಿಸಲಾಗಿದೆ.
ಎಣೆಯಾರು ನಿನಗೆ ಹನುಮಂತರಾಯ, ಎಣೆಯಾರು ನಿನಗೆ ತ್ರಿಭುವನದೊಳಗೆಲ್ ಪ್ರಣತ ಜನಮಂದ ಅವನ ಸುಕುಮಾರ.
ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಬೇಕಾ? ಹಾಗಿದ್ದಲ್ಲಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸೋದಕ್ಕೆ ನೀವು ಮಾಡಬೇಕಾಗಿರೋದು ಸಾಂಪ್ರದಾಯಿಕ ಉಡುಗೆಯಲ್ಲಿ ಶ್ರುತಿಪೆಟ್ಟಿಗೆಯನ್ನಿಟ್ಟು ಹಾಡಿರುವ ವಿಡಿಯೋ ತುಣುಕನ್ನ ಅಡ್ಡಲಾಗಿ ಅಂದ್ರೆ ಲ್ಯಾಂಡ್ಸ್ಕೇಪ್ ಅಥವಾ ಹಾರಿಸಾಂಟಲ್ನಲ್ಲಿ ಚಿತ್ರೀಕರಿಸಿ ನಮಗೆ ನೀವು ಕಳಿಸಬೇಕು. ಆಯ್ಕೆ ಪ್ರಕ್ರಿಯೆಗಾಗಿ ನಿಮ್ಮ ವಿಡಿಯೋ ತುಣುಕನ್ನು ಕಳುಹಿಸಬೇಕಾದ ವಾಟ್ಸ್ಆ್ಯಪ್ ಸಂಖ್ಯೆ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಲು ಬೇಕಾದ ಸಂಖ್ಯೆ 9019395953, 9019395953 ಅಥವಾ ಇಮೇಲ್ ಮುಖಾಂತರ ಸಂಪರ್ಕಿಸಬಹುದು. ಇಮೇಲ್ ವಿಳಾಸ trivikramamediahouse@gmail.com. ಇದೇ ರೀತಿಯ ಇನ್ನಷ್ಟು ಆಧ್ಯಾತ್ಮಿಕ ಮತ್ತು ಸಂಗೀತದ ಕಾರ್ಯಕ್ರಮಗಳಿಗಾಗಿ ನಮ್ಮ BhaktiSudha TMH YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮೊಂದಿಗೆ ಸದಾ ಸಂಪರ್ಕದಲ್ಲಿರಿ. ಧನ್ಯವಾದಗಳು.